Find the solution of pair of linear equations graphically. ನಕ್ಷೆಯ ಸಹಾಯದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಕಂಡುಹಿಡಿಯಿರಿ. ಈ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಸೊಲ್ಯೂಷನ್ ಇದನ್ನು x plus y is equal to 5, ಇದನ್ನು ಈಕ್ವೇಷನ್ 1 ಅಂತ ಕರೆಯೋಣ. 2x plus 2y is equal to 10, ಇದನ್ನು ಈಕ್ವೇಷನ್ 2 ಅಂತ ಕರೆಯೋಣ. ಮೊದಲನೇದಾಗಿ x plus y is equal to 5. ಮೊದಲನೇದಾಗಿ ಎರಡು ಸಮೀಕರಣಗಳ ಮೇಲೆ ಹಾದು ಹೋಗ್ತಕ್ಕಂಥ ಎರಡೆರಡು ಬಿಂದುಗಳನ್ನು ಕಂಡುಹಿಡ್ಕೊಳ್ಳೋಣ. X plus y is equal to 5, x is equal to 0 ಆದೇಶಿಸಿದಾಗ x is equal to 0 ಕೊಟ್ಟರೆ 0 plus y is equal to 5 ಬರುತ್ತೆ, y is equal to 5 5 ಬರುತ್ತೆ. ನಮಗೆ ಬಿಂದು ಸಿಕ್ಕಿರೋದು 0, 5, ಒಂದನೇ ಬಿಂದು. Y is equal to 0ಯನ್ನು equation 1ಕ್ಕೆ ಆದೇಶಿಸಿದಾಗ 0 ಅಲ್ಲ y 0, x plus 0 is equal to y, x is equal to 5 ಬರುತ್ತೆ. ಹಾಗಾದರೆ ನಮಗೆ ಎರಡನೇ ಬಿಂದು 5, 0. ಎರಡನೇ ಸಮೀಕರಣ ಬರ್ಕೊಳ್ಳೋಣ. 2x plus 2y is equal to 10. ಇದಕ್ಕೆ ನಾವು x is equal to 0 ಆದೇಶಿಸಿದಾಗ 2 into 0 plus 2y is equal to 10 ಆಗುತ್ತೆ. ಇದು 0 ಆಗುತ್ತೆ, ಇದು 0 ಆಗಿಬಿಡುತ್ತೆ. 2y is equal to 10, y is equal to 10 by 2, 2 ಒಂದಲೇ 2 ಐದಲೇ, y is equal to 5. ಹಾಗಾದರೆ ನಮಗೆ ಮೂರನೇ ಬಿಂದು ಸಿಕ್ತು. ನಾವು x is equal to 0 ಕೊಟ್ಟಿದ್ದೀವಿ, y is equal to 5 ಅನ್ನೋ ಬಿಂದು ಸಿಕ್ಕಿದೆ. Next y is equal to 0 ಆದೇಶಿಸಿದಾಗ, ಎರಡನೇ ಸಮೀಕರಣಕ್ಕೆ y is equal to 0 ಆದೇಶಿಸಿದಾಗ 2x plus 2 into 0 is equal to 10 ಆಗುತ್ತೆ. ಇದು 2 ಇಂಟು 0 0 ಆಗುತ್ತೆ. 2x is equal to 10, x is equal to 10 by 2, 2 ಒಂದಲೇ 2 ಐದಲೇ, x is equal to 5. ಹಾಗಾದರೆ ನಮಗೆ ಎರಡನೇ ಬಿಂದು ಬಂದುಬಿಟ್ಟು 5, 0. ಈಗ ನಾವು ಈ ಎರಡು ಸಮೀಕರಣದ ಗ್ರಾಫ್ ಹಾಕೋಣ. ಇದು ಎಕ್ಸ್ ಆಕ್ಸಿಸ್, ಇದು ವೈ ಆಕ್ಸಿಸ್, ಇದು ಆರಿಜಿನ್ 1 2 3 4 5, 1 2 3 4 5, -1 -2 -3 -4 -5, -1 -2 -3 -4 -5. ಈಗ ಮೊದಲನೇ ಬಿಂದು 0, 5ನ್ನು ನಾವು ಗುರುತಿಸೋಣ. 0, 5 ಈ ಬಿಂದು. ಎರಡನೇ ಬಿಂದು 5, 0, ಸಾರಿ, 0, 5 ಈ ಬಿಂದು, ಇದು 0, 5 ಬಿಂದು, 5, 0 ಇದು 5, 0 ಬಿಂದು. ಇವೆರಡನ್ನು ನಾವು ಜಾಯಿನ್ ಮಾಡೋಣ. ಇದು line x plus y is equal to 5. ಇನ್ನೊಂದು ಲೈನು 0, 5 ಅದೇ ಬಿಂದು, 5, 0 ಅದೇ ಬಿಂದು ಬಂದಿದೆ. ಹಾಗಾದರೆ ಎರಡೂ ಲೈನು ಇಲ್ಲಿ ಏನಾಗ್ತಿದೆಯಪ್ಪ ಅಂತಂದರೆ ಕೋಇನ್ಸಿಡೆಂಟ್ ಆಗ್ತಾಯಿದೆ, ಒಂದರ ಮೇಲೆ ಒಂದಿದೆ ಎರಡೂ ಲೈನ್ಗಳು. ಹಾಗಾಗಿ ಇಲ್ಲಿ ಪರಿಹಾರ ಏನಪ್ಪ ಅಂತಂದರೆ ಅಸಂಖ್ಯಾತ ಪರಿಹಾರಗಳು ಇರ್ತವೆ, ಅಂದರೆ ಇನ್ಫೈನೈಟ್ ಸೊಲ್ಯೂಷನ್ಸ್.